ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ಇವತ್ತ ಆಷಾಢ ಏಕಾದಶಿ ಐತಿ. ಹಿಂಗಾಗಿ ನಾ ನಮ್ಮ ಮನ್ಯಾಗ ಇವತ್ತ ಎಲ್ಲರದು ಉಪವಾಸ ಐತೆನಂತಲೇ ನಾ ಸಾಬುದಾನಿ ವಡಾ ರೆಸಿಪಿ ಮಾಡತ್ತನು. ಹೆಂಗೆ ಮಾಡೋದಂತ ಹೇಳಿ ನಿಮಗೂ ತೋರಿಸ್ತನು ಬರ್ರಿ. ಇಷ್ಟ ಸಾಬುದಾನಿ ತೊಗೊಂಡನಿ, ಇವನ್ನ ಸ್ವಚ್ಛಂಗಿ ತೊಳ್ಕೊಂಡ ಹಿಂಗೆ ರಾತ್ರಿ ಪೂರ್ಣ ರಾತ್ರಿ ಎಲ್ಲ ಇಷ್ಟ ನೀರು ಬಿಟ್ಟು ನೆನಾಕಿಡ್ರಿ. ನೆನಾಕಿಟ್ಕೊಂಡ ನೋಡ್ರಿ, ಈಗ ಬಟಾಟೆ ಎಲ್ಲ ತೊಳ್ಕೊಂಡ ನಾ ಕಟ್ ಮಾಡಿ ಇಟ್ಕೊಂಡನಿ. ಇವನ್ನ ಈಗ ಕುದಿಯಕ್ಕೆ ಹಾಕಾಕತ್ತೇನಿ. ಇವ ಎರಡರಿಂದ ಮೂರು ಶಿಟ್ಟಿ ಆಗಷ್ಟ ಕುದಿಸ್ಬೇಕು. ಈಗೆಲ್ಲ ಕುಕ್ಕರ್ದಾಗ ಹಾಕಿ ಇವನ್ನ ಫಸ್ಟ ಹೋಳ್ಕಿತ ಫಸ್ಟ ತೊಳ್ಕೊಬೇಕು. ಹೋಳಿದ ಮ್ಯಾಗ ಏನು ತೊಳ್ಯಕತ್ತಂಗಿಲ್ಲ. ಹಿಂಗಾಗಿ ಈಗ ನೋಡ್ರಿ, ಎರಡರಿಂದ ಮೂರು ಶಿಟ್ಟಿ ಕುದ್ದುನ ಬಟಾಟಿ. ಇದಾದ್ಮ್ಯಾಗ ನೋಡ್ರಿ, ಇದಕ್ಕೆ ಶೇಂಗಾ ಹುರ್ಕೊಳಕ್ತೀನಿ. ಶೇಂಗಾ ಬೇಕು ಇದಕ್ಕೆ. ಶೇಂಗಾ ಎಲ್ಲ ಒಂದು ಕಡಾಯಿಯಾಗ ಹಾಕಿ ನಾಲ್ಕರಿಂದ ಐದು ನಿಮಿಷ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡ ಹುರ್ಕೋಬೇಕು. ಹೀಗಾಗಿ ನೋಡ್ರಿ, ನಾ ಮೀಡಿಯಮ್ ಫ್ಲೇಮ್ದಾಗ ಇರಬೇಕು, ಹೈ ಫ್ಲೇಮ್ದಾಗ ಇರಬಾರ್ದು. ಯಾಕಂದ್ರೆ ಶೇಂಗಾ ಎಲ್ಲ ಹೊತ್ತಾವು. ಹೀಗಾಗಿ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡ ಹುರ್ಕೋಬೇಕು. ನಾವು ಹೆಂಗೆ ಹುರ್ಕೋತ ಹೋಗ್ತೀವೋ ಹಂಗೆ ನಮ್ಗೆ ಗೊತ್ತಾಗ್ತೈತಿ ಅವು ಕಣ್ಣು ಬೀಳಾಕತ್ತಾವು. ಹಂಗೆ ನೋಡ್ಕೊಂಡ ಹುರ್ಕೋಬೇಕು. ನೋಡ್ರಿ, ಈಗ ಹೆಂಗೆ ಕಾಣಕತ್ತಾವ ಅಂತ ಹೇಳಿ ಹಿಂಗೆ ಹುರ್ಕೋತ ಮೂರರಿಂದ ನಾಲ್ಕು ನಿಮಿಷ ಮಾಡಬೇಕು. ಆವಾಗ ಪರ್ಫೆಕ್ಟಾಗಿ ಹುರಿತಾವು ಶೇಂಗಾ. ಈಗ ಹುರಿದಾವ ನೋಡ್ರಿ ಶೇಂಗಾ, ಇಷ್ಟು ಹುರಿಬೇಕು. ಇಷ್ಟ ಹುರಿದ ಮ್ಯಾಗ ಇದಕ್ಕೆ ನಾವು ತ ಮೆಣ್ಸಿನ್ಕಾಯಿ ತಯಾರಿ ಮಾಡ್ಕೊಳಕತ್ತೇನೆ ನೋಡ್ರಿ. ಇಷ್ಟ ಮೆಣ್ಸಿನ್ಕಾಯಿ ತೊಗೊಂಡನ, ಹತ್ತರಿಂದ ಹನ್ನೆರಡು ಮೆಣ್ಸಿನ್ಕಾಯಿ ತೊಗೊಂಡನಿ. ಮತ್ತು ಒಂದು ಮಿಕ್ಸರ್ ಬೌಲ್ ಆಗಷ್ಟ ಶೇಂಗಾ ತೊಗೊಂಡೇನಿ. ಶೇಂಗಾ ಮತ್ತು ಮೆಣ್ಸಿನ್ಕಾಯಿನ ಮಿಕ್ಸರ್ದಾಗ ಹಾಕೊಂಡ ಸಣ್ಣ ಮಾಡ್ಕೊಂಡನಿ. ಈಗ ಸಣ್ಣ ಮಾಡ್ಕೊಂಡ ಈಗ ನೋಡ್ರಿ, ರಾತ್ರಿ ಎಲ್ಲ ಸಾಬುದಾನಿ ನೆನೆದಾವು. ಈಗ ಅದ ಸಾಬುದಾನಿ ಯೂಸ್ ಮಾಡ್ಕೊಂಡ ನಾವು ಸಾಬುದಾನಿ ವಡ ಮಾಡೋದೈತಿ. ನೋಡ್ರಿ, ಬಟಾಟಿನೂ ಕುದವು, ಅದ್ರ ಮ್ಯಾಗಿಂದೆಲ್ಲ ಸೊಪ್ಪಿ ತೆಗ್ದನಿ ನಾ ಕುದ್ಮ್ಯಾಗ. ಈಗ ಒಂದು ಪರಾತ್ ತೊಗೊಂಡನಿ. ಅಂದರೆ ನೀವು ಏನು ದೊಡ್ಡದು ಬುಟ್ಟಿ ಇದ್ರೆ ಬುಟ್ಟಿ ತೊಗೋಬೋದು, ಏನಾದರೂ ದೊಡ್ಡದು ಪಾತ್ರೆ ತೊಗೋಬೇಕು ನೋಡ್ರಿ. ಅದಕ್ಕೆ ಈಗ ನೆನಾಕಿಟ್ರು ಎಲ್ಲ ಸಾಬುದಾನಿ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಾಕ್ತೀನಿ. ಹಿಂಗೆ ಎಲ್ಲ ನೀವು ಎಷ್ಟು ಮಾಡೋರಿರ್ತೀರಿ ಅದ್ರ ಪ್ರಮಾಣ ಅಷ್ಟು ತೊಗೋಬೇಕು ಸಾಬುದಾನಿ.
ನೋಡ್ರಿ, ನಾ ಇಷ್ಟ ಮಾಡಕಿದ್ನಿ, ಇಷ್ಟ ಸಾಬುದಾನಿ ತೊಗೊಂಡೇನಿ. ಮತ್ತು ಮಿಕ್ಸರ್ಗೆ ಹಾಕಿಟ್ರು ಶೇಂಗಾದ ಪುಡಿ ಇದ್ರಾಗ ಹಾಕೊಳಕತ್ತೇನಿ. ನೋಡ್ರಿ, ಇಷ್ಟ ಶೇಂಗಾ ಪುಡಿ ಹಾಕೊನಿ. ಮತ್ತು ನಾ ಎಷ್ಟು ಬಟಾಟೆ ಕುದಿಸಿಟ್ಕೊಂಡೀನಿ ಅಷ್ಟು ಬಟಾಟೆ ಇದ್ರಾಗ ಮಿಕ್ಸ್ ಮಾಡಾಕತ್ತೇನಿ. ಮಿಕ್ಸ್ ಮಾಡ್ಕೊಂಡ ಮಿಕ್ಸರ್ಗೆ ಹಾಕಿಟ್ಕೊಂಡಿರೋ ಮೆಣ್ಸಿಕಾಯಿನೂ ನೋಡ್ರಿ, ಮೆಣ್ಸಿಕಾಯ್ದು ಇಷ್ಟಾಗಿತ್ತು ಪೇಸ್ಟ, ಅದನ್ನೂ ಎಲ್ಲ ಇದ್ರಾಗ ಮಿಕ್ಸ್ ಮಾಡ್ಕೊಳಕ್ತೀನಿ. ಮಿಕ್ಸ್ ಮಾಡ್ಕೊಂಡ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗಷ್ಟ ನೋಡ್ರಿ ಉಪ್ಪು ತೊಗೊಂಡೇನ. ಉಪ್ಪು ಇದ್ರಾಗ ಸಣ್ಣ ಉಪ್ಪು ಯೂಸ್ ಮಾಡಾಕ್ತೀನಿ. ಅಷ್ಟೆಲ್ಲ ಹಾಕಿ ಇದನ್ನು ಒಂದು ಚಮಚಲೆ ಚೆನ್ನಾಗಿ ತಿರುವಾಡ್ಕೋಬೇಕು. ತಿರುವಾಡಿ ಇದನ್ನು ಎಲ್ಲ ಕೈಲೇ ಮಿಕ್ಸ್ ಮಾಡ್ಕೋಬೇಕು. ಚಮಚಲೆ ಅಷ್ಟು ಮಿಕ್ಸ್ ಮಾಡ್ರೆ ಇದು ಮಿಕ್ಸ್ ಆಗೋದಿಲ್ಲ. ನಾವು ಒಂದು ಸ್ವಲ್ಪ ಫಸ್ಟ್ ಫಸ್ಟ್ ಅನ್ನಂತಲೇ ಅಷ್ಟು ಚಮಚಲೆ ಯೂಸ್ ಮಾಡಾಕ್ತೀನಿ. ನೋಡ್ರಿ, ನಾ ಕೈಲೇ ಎಲ್ಲ ಮಿಕ್ಸ್ ಮಾಡ್ಕೊಂತಲೇ ಹೆಂಗಾಗೈತೆ ಅಂತ ಹೇಳಿ ಹಿಂಗಾಗಬೇಕು. ನಾ ಒಂದು ಸ್ವಲ್ಪ ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊನಿ. ಈಗ ನೋಡ್ರಿ, ಇದ್ರದ ರೆಡಿ ಆಗೈತಿ. ರೆಡಿ ಆಗೈತಿ. ಸಣ್ಣ ಸಣ್ಣ ಹಿಂಗೆ ಗೋಲ್ ಗೋಲ ಗುಂಡಂಗೆ ಗುಂಡಂಗೆ ಹಿಂಗೆ ವಡಿ ಮಾಡಿ ಇಟ್ಕೋಬೇಕು. ನಿಮ್ಗೆ ದೊಡ್ಡ ಶೇಪ್ ಬೇಕಂದ್ರೂ ದೊಡ್ಡನು ಮಾಡ್ಕೋಬೋದು, ಸಣ್ಣ ಬೇಕಂದ್ರೆ ಸಣ್ಣನು ಮಾಡ್ಕೋಬಹುದು. ನಾರೇ ರೌಂಡ್ ರೌಂಡ ಹಿಂಗೆ ಇಷ್ಟ ಮಾಡ್ಕೊಂಡನಿ. ಹಿಂಗೆ ಎಲ್ಲ ಮಾಡಿಟ್ಕೊಂಡ ಎಲ್ಲನೂ ಒಮ್ಮೆ ಮಾಡಿಟ್ಕೋದಿಲ್ಲ, ಎಷ್ಟು ಬೇಕು ಅಷ್ಟಟ ಒಂದು ನಾಲ್ಕರಿಂದ ಐದ ಒಮ್ಮೆಮ್ಮೆ ಮಾಡಿಟ್ಕೋಬೇಕು. ನೋಡ್ರಿ, ಈಗ ನಾ ಇಷ್ಟಿಷ್ಟ ಮಾಡಿಟ್ಕೊಂಡ ಹುರಿಕೆದವನು. ಈಗ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡ ಅದಕ್ಕೆ ನೋಡ್ರಿ ಅರ್ಧ ಲೀಟ್ರ್ ಆಗಷ್ಟ ನಾ ಎಣ್ಣೆ ಹಾಕಾಕತ್ತೀನಿ. ಯಾಕಂದ್ರೆ ಇವ ಹುರಿಯಾಕ ಭಾಳ ಎಣ್ಣೆ ಬೇಕು, ಚೆನ್ನಾಗೆಲ್ಲ ಮುಣಗ್ಬೇಕು ಇವ. ಹಿಂಗಾಗಿ ಈಗ ನೋಡ್ರಿ ಎಣ್ಣೆ ಕಾದತಿ. ಎಣ್ಣೆಗ ನಾ ಒಂದೊಂದು ಬಿಡಾಕ್ತೀನಿ. ನಾನು ನಾಲ್ಕು ಹಾಕಾಕತ್ತೀನಿ ಇದ್ರಾಗ. ಇದ್ರಾಗ ಹೆಚ್ಚು ಹಿಡ್ಸಂಗಿಲ್ಲ ಅಂತ ಹೇಳಿ ನಾಲ್ಕು ಹಾಕಾಕತ್ತೀನಿ. ನೋಡ್ರಿ ಕುದಿಯಾಕತ್ತವು. ನಾ ಇದನ್ನ ಮೀಡಿಯಮ್ ಫ್ಲೇಮ್ದಾಗ ಇಟ್ಟನಿ, ಅದ್ರ ಹಿಂಗೆ ಕಾಣಾಕ್ತೈತಿ. ಇವನ್ನ ಒಂದು ಸ್ವಲ್ಪ ಆದ್ಮ್ಯಾಗ ಒಂದು ಎರಡರಿಂದ ಮೂರು ನಿಮಿಷ ಆದ್ಮ್ಯಾಗ ತಿರುವಿ ಹಾಕೋಬೇಕು. ಒಂದೇ ಕಡೆ ಬಳೋದ್ ಬಿಟ್ರೆ ಇವ ಒತ್ತವತ್ತು ಹೇಳಿ ಹಿಂಗೆ ತಿರುವಿ ಹಾಕೋಬೇಕು.
ಹಿಂಗೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಮೂರರಿಂದ ನಾಲ್ಕು ನಿಮಿಷ ಹುರ್ಕೋಬೇಕು. ನೋಡ್ರಿ ಹೆಂಗೆ ಕಾಣಕತ್ತೇವತ್ತ ಹೇಳಿ. ಈಗ ಹಿಂಗೆ ತಿರುವಿ ಹಾಕೋತ ತಿರುವಿ ಹಾಕೋತ ಹಿಂಗೆ ಮಾಡ್ಕೋಬೇಕು ಇವನ್ನ. ಈ ರೆಸಿಪಿ ನಿಮ್ಮ ಕಡೆ ಹೆಂಗೆ ಮಾಡ್ತಾರಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಈಗ ಈ ವಡಾ ರೆಸಿಪಿ ರೆಡಿ ಆಗೈತಿ. ಇವು ನೋಡ್ರಿ ಒಂದು ತಾಟಿಗೆ ಹಚ್ಚುನು ಬರ್ರಿ. ಈಗ ನೋಡ್ರಿ ನಾ ಒಂದು ತಾಟ್ ತೊಗೊಂಡೇನಿ. ಒಂದು ತಾಟ್ನ್ಯಾಗ ಈಗ ಎಲ್ಲ ಹಾಕಾಕತ್ತೇನಿ ಇವನ್ನ ವಡಾ. ನೋಡ್ರಿ ಎಷ್ಟು ಕ್ರಿಸ್ಪಿ ಆಗ್ಯಾವತ್ತ ಹೇಳಿ. ಇದ್ರಾಗೇನ ಸೋಡಾ ಅದು ಏನೂ ಯೂಸ್ ಮಾಡೋದಿಲ್ಲ. ಇದಕ್ಕೆ ಮೇನ್ ಮೊಸರ ಮೊಸರಿಗೆ ಹಚ್ಕೊಂಡು ತಿನ್ ತಿನ್ನೋದು ಇದನ್ನು. ನೋಡ್ರಿ ನನ್ನ ಮಗಳು ಇವತ್ತು ಉಪವಾಸ ಮಾಡ್ಯಾಳು, ಚಿಪ್ಸ್ ತಿನ್ನತ್ತಾಳು.